ಕಳೆದೊಂದು ವರ್ಷದ ಹಿಂದೆ ಪರರ ಹೆಂಡತಿಯೊಂದಿಗೆ ಅಕ್ರಮ ಸಂಬಂಧ ಇಟ್ಟುಕೊಂಡು ರಾಜಿ ಪಂಚಾಯಿತಿ ಮೂಲಕ ಬಗೆಹರಿಸಿ ತನ್ನ ಪಾಡಿಗೆ ತಾನಿದ್ದ ಖಾಸಗಿ ಕಾಲೇಜಿನ ಗ್ರಂಥಾಲಯದ ಕ್ಲರ್ಕ್ ಸಾರಿಗೆ ಬಸ್ ಇಳಿಯುತ್ತಿದ್ದಂತೆ ಹೊಂಚು ಹಾಕಿಕೊಂಡು ಕುಳಿತಿದ್ದ ಕಿರಾತಕರ ಗ್ಯಾಂಗ್ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ. ಈ ಕೊಲೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಸಿಸಿಟಿವಿಯಲ್ಲಿ ಕಾಣ್ತಿರೋ ಸಾರಿಗೆ ಬಸ್ ಬೆಳಗಾವಿಯಿಂದ ಹುಕ್ಕೇರಿ ತಾಲೂಕಿನ ಶಹಬಂದರ್ ಗ್ರಾಮದ ಬಸ್ ನಿಲ್ದಾಣಕ್ಕೆ ಬಂದು ನಿಂತಿದೆ. ಬಸ್ಸಿನಿಂದ ಇಳಿಯುತ್ತಿರುವ ಪ್ರಯಾಣಿಕರು ಈ ಬಸ್ಸಿನಲ್ಲಿಯೇ ಬಂದಿದ್ದ ಕೊಲೆಯಾದ ಮಹಾಂತೇಶ ಬುಕ್ಕನಟ್ಟಿ ಇಳಿಯುತ್ತಿದ್ದಂತಲೇ ಹೊಂಚು ಹಾಕಿಕೊಂಡು ಹಿಂಬಾಲಿಸಿ ಬಂದು ಮಹಾಂತೇಶನಿಗೆ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ.
ನಿನ್ನೆ ಕಾಲೇಜಿಂದ ಬರುವಾಗ ರೀ, ಅದು ನಮ್ಮಣ್ಣ
ಹ್ಞೂ ಮುನ್ನೂರು.
ನಮ್ಮಣ್ಣ ಅದು ಕಾಲೇಜಿಂದ ಬರತ್ತಿದ್ದೆ, ಬಸ್ನಾಗಿಂದ ಇಳ್ದಿದ್ದು ರೀ. ಬಸ್ನಾಗಿಂದ ಇಳಿದ್ರಿ ಒಬ್ಬ ನಮ್ಮ ಮನೆ ಕಡೆಯಿಂದ ಒಬ್ಬ ಅಣ್ಣ ತಮ್ಮನ ರೀ. ಅಲ್ಲಿಂದ ಅವ ಬರುವ ಒಳಗಾಗಿ ಅವ ಅವ ಹೋಗುವಾಗ ಇಬ್ಬರು ಇದಾಗಿದ್ದು ರೀ. ಅವ ಅಲ್ಲೇ ಜಾಗದ ಮ್ಯಾಗ ಸ್ಪಾಟ್.
ಏನು ಎದರ ಸಂಬಂಧ ಹೊಡೆದಾರ್ರಿ? ಏನು
ಅದೊಂದು ಹುಡುಗಿಲ್ದು ಇದನ್ನು ಮಾಡಿದ್ರಿ ಪೈಲ.
ಏನಾಗಿತ್ತು ಅದು?
ಅದು ಬರೀ ಮಾ ಲಪಡ ರೀ, ಮಾತಾಡೋಕ್ಕೆಲ್ಲ ಏನಿಲ್ಲ ರೀ. ಅದೊಂದು ಇದನ್ನು ಅಪವಾದ ಹೊರ್ಸಿದ್ರಿ ಅವ.
ಸೊ ನಿಮ್ಮ ಅಣ್ಣಂದು ಅವ್ರ ಹುಡುಗಿದು.
ಹಾಂ ಅನ್ನ ಹಾಂ ರೀ, ಅಪವಾದ ಹೊರ್ಸಿದ್ದ.
ಹಾಂ.
ಅದನ್ನು ಈಗ ಒಂದು ವರ್ಷದ ಹಿಂದಿಂದ ರೀ ಅದು.
ಹ್ಞೂ.
ಅದನ್ನು ಈಗ ಇದನ್ನು ಮಾಡಿದಾನೆ ರೀ ಅವ.
ಇತ್ತೀಚೆಗೆ ಏನಾದರೂ ಅವ್ರು ಮಾತಾಡಿದ್ರೆ ಹಂಗೆ ಏನಾರು ಆಗಿತ್ತೇನಾರು?
ಈಗಿಂದ ಇಲ್ಲ ರೀ ಅದು.
ಹಾಂ.
ಇದು ಒಂದು ವರ್ಷ ಹಿಂದೆ ಏನೋ ಮಾತಾಡಿದ್ದು ಅದು ಅದು ಅವ ಪ್ರೂಫ್ ತೆಗಿತಾನೆ ಅಂದಿದ್ದತ್ತ ರೀ.
ಹ್ಞೂ. ಏ ಜಗಳ ಏನಾರು ಆಗೈತಿ ಇತ್ತೀಚೆಗೆ ನಿಮ್ಮ ಅವ್ರದ್ದು ಮತ್ತು ನಿಮ್ಮ ಅಣ್ಣ ಅಣ್ಣಂದು?
ಹಾಂ, ಒಂದು ವರ್ಷ ಹಿಂದೆ ಆಗೈತೆ ರೀ.
ಅವಾಗ ಆಗ ಅವಾಗ.
ಈಗ ಅವಾಗಿಂದ ಏನಿಲ್ಲ ರೀ. ಹಿರಿಯರನ್ನ ಕೂಡ್ಸಿದ್ದು ರೀ.
ಹ್ಞೂ ಹ್ಞೂ.
ಹಿರಿಯರ.
ಒಂದು ನಿಮಿಷ, ಒಂದು ನಿಮಿಷ. ಅಣ್ಣ, ಒಂದು.
ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಶಹಬಂದರ್ ಗ್ರಾಮದಲ್ಲಿ ಯುವಕರೊಬ್ಬನ ಬರ್ಬರ ಕೊಲೆಯಾಗಿದೆ. ಆರೋಪಿಯ ಪತ್ನಿಯ ಜೊತೆ ಅಕ್ರಮ ಸಂಬಂಧ ಇರಿಸಿಕೊಂಡಿದ್ದಕ್ಕೆ ಈ ಕೊಲೆ ಮಾಡಿದ್ದಾನೆ. ಈ ವಿಚಾರವನ್ನ ಮೃತನ ಸಂಬಂಧಿಕರು ದೃಢಪಡಿಸಿದ್ದಾರೆ. ಕೊಲೆಯಾದ ಮಹಾಂತೇಶ್ ಮತ್ತು ಆರೋಪಿ ಬಸವರಾಜ ಬುಕನಟ್ಟಿ ಪತ್ನಿ ನಡುವೆ ಅನೈತಿಕ ಸಂಬಂಧವಿತ್ತು. ಒಂದು ವರ್ಷದ ಹಿಂದೆ ಇದೇ ವಿಚಾರಕ್ಕೆ ಎಫ್ಐಆರ್ ಆಗಿ ಬಳಿಕ ಪಂಚರ ಸಮ್ಮುಖದಲ್ಲಿ ರಾಜಿ ಸಂಧಾನ ನೆರವೇರಿಸಲಾಗಿತ್ತು.
ಏನೈತ್ರಿ ಪೈಲ ಇವ್ರ ಇಬ್ಬರು ಮಾತಾಡಿದಾರೆ ಫೋನ್ ಸರ, ಫೋನ್ಯಾಗ ಮಾತಾಡಿದಾರೆ.
ಹೇಳ್ರಿ ಇವ್ರೆ. ಹಾಂ. ಹ್ಞೂ
ಮಾತಾಡಿದ್ರೆ ಏನು ಹೊಯ್ನಿ ಅಂತೇಳಿ ಮಾತಾಡಿರ್ಬೋದು, ಬರೋಬರ್ತಿಲ್ಲ ರೀ.
ಹ್ಞೂ
ಅದೇ ದ್ವೇಷವಾಗಿ ಇಟ್ಕೊಂಡು ಮನೆಗೆ ಬಂದು ದಾಂಡೂರ್ಕಿ ಮಾಡಿ ಫ್ರೀಜ, ಟಿ ವಿ, ಫೋಟೋ ಎಲ್ಲ ಬಂಡೆ ಸಾಮಾನು ಎಲ್ಲ ಒಡೆದು ಸತ್ಯಾನಾಶ ಮಾಡಿದಾಗ ಎರಡು ಲಕ್ಷ ರೂಪಾಯಿ ಲಾಸ್ ಆಗಿದೆ ರೀ.
ಹ್ಞೂ ಹ್ಞೂ
ಆಗಿತ್ತು. ಇನ್ನು ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಎಫ್ I R ಆಗಿತ್ತು ಅಲ್ಲಿ ಸ್ಟೇಷನ್ದಲ್ಲಿ, ಯಮಕಲ್ಮಡ್ಡಿ ಸ್ಟೇಷನ್ದಲ್ಲಿ ಎಫ್ I R ಆಗಿತ್ತು.
ಮನೆ ಹೊಡೆದಿದ್ದು ಯಾವಾಗ? ಒಂದು ವರ್ಷದ ಹಿಂದೆ ಏನು ರೀ?
ಹಾಂ, ಒಂದು ವರ್ಷದಿಂದ ಎಫ್ I R ಆಗಿತ್ತು.
ಹಾಂ.
ನಾವೇನು ಮಾಡಿದ್ವು, ಪಂಚರ್ ಹೇಳತ್ತಾರ ಅಂತೇಳಿ ಮತ್ತು ರಿವರ್ಸ್ ತೊಗೊಂಡ್ಬಿಟ್ರು.
ಹ್ಞೂ
ಪಂಚರ್ ಮುಗ್ಸಾತಾರ, ಈ ದೈವಿ ಅಂದ್ರೆ ಎಲ್ಲ ಒಂದೇ ರೀ.
ಹ್ಞೂ
ಅದಕ್ಕೆ ಪಂಚರೆಲ್ಲ ಮುಗ್ಸತ್ತಿರ. ಮುಗ್ಸುತ್ರಾಗ ನಾವು ಮುಗ್ಸ್ಕೊಂಡ್ಬಿಟ್ಟು ಹಾಗಾರೆ ಈ ದೇಶ ಭಾಳ ಇದ ಬ್ಯಾಡ ಅಂತೇಳಿ ನಾವು ಇರುವಾತಂತೇಳಿ ಮುಗ್ಸ್ಕೊಂಡ್ಬಿಟ್ಟಿನ ಇರುವಂತೇಳಿ. ಯಾಕಂದ್ರೆ ರೀ, ಇವ್ರು ದ್ವೇಷ ಮಾಡಿ ನಮ್ಮ ಹುಡುಗನಿಗೆ murder ಮಾಡಿದ್ದಾರೆ ಸರ್. ಫುಲ್ murder ಮಾಡಿದ್ದಾರೆ. ಇಲ್ಲಿ ಹೊಡೆದಾರೆ, ಗಂಟಲ್ಗೆ ಹೊಡೆದಾರೆ.
ಹೊಡೆದ ಹೊಡೆದವ್ರು ಯಾರ್ಯಾರು ರೀ?
ಅವರು ಬಸವರಾಜ್
ಹ್ಞೂ
ಎಲ್ಲೆಲ್ಲಿ ಹೊಡೆದಾರ ಕೇಳು ನಮ್ಮಲ್ಲಿ.
ಬಸವರಾಜ್ ಬಸವರಾಜ್ ಹೊಡೆದಾರು.
ಹ್ಞೂ
ಮತ್ತು ಇನ್ನೊಂದು ಮೂರು ಮಂದಿ ಅವರು ರೋಗಿಗಳು ಅದಾರು, ಅವ್ರ ಹೆಸರು
ಬಿಲ್ ಬಿಡ್ರಿ, ಬರಲಿ ಅವ್ರು.
ಮೂರು ಮೂರು ಮಂದಿ ಯಾರು ರೀ ಅವ್ರು?
ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ. ಒಟ್ಟು ಟೋಟಲ್ ನಾಲ್ಕು ಮಂದಿ ಹೊಡೆದಾರೆ ಸರ್ ಶಾಬಂದ್ರಲ್ಲಿ.
ಅದೇ ಎಲ್ಲಿ ಯಾವ ಎಲ್ಲಿ ಹೊಡೆದಾರೆ, ಯಾವ ಊರು?
ಶಾಬಂದ್ರ ಅವ್ನು ಬಸ್ ಸ್ಟ್ಯಾಂಡಿಂದ ಕಾಲೇಜಿಗೆ ಹೋಗಿದ್ದ, ಕಾಲೇಜಿಗೆ ದುಡಿಯಕ್ಕೆ ಹೋಗ್ತಾನೆ ರೀ ಅವನು,
ಒಂದು ಸ್ವಲ್ಪ ಹಿಂದೆ.
ಅದು ಮಹಿಳೆ ಮಹಿಳೆ ಯಾರು?
ಕಾಲೇಜ್ ಬಿಟ್ಟಾನ ರೀ.
ಬಸವರಾಜ್ ಹೆಂಡ್ತಿ ಏನ್ರಿ ಆಕಿ?
ಹಾಂ, ಮಹಿಳೆ ಬಸವರಾಜ್ ಹೆಂಡತಿ.
ಅದಾದ ನಂತರ ಆತ ತಪ್ಪನ್ನ ತಿದ್ದಿಕೊಂಡು ತನ್ನಷ್ಟಕ್ಕೆ ಇದ್ದ. ಆದರೂ ಕೊಲೆ ಮಾಡಲಾಗಿದೆ ಎಂದು ಮಹಾಂತೇಶ್ನ ಸಹೋದರ ಸೋಮೇಶ ಸಿದ್ದಪ್ಪ ಆರೋಪಿಸಿದ್ದಾರೆ. ಹಳೆಯ ಸೇಡಿನಲ್ಲಿ ಮಹಾಂತೇಶನನ್ನ ಬುಧವಾರ ಸಂಚು ಹೂಡಿ ಬಸವರಾಜ್ ಕೊಲೆ ಮಾಡಿದ್ದಾನೆ. ಮೂರ್ನಾಲ್ಕು ಜನರು ಒಟ್ಟಾಗಿ ಆತನನ್ನ ಕೊಲೆ ಮಾಡಿದ್ದಾರೆ. ಮಹಾಂತೇಶ್ ಬರುವುದನ್ನ ಪೊದೆಯಲ್ಲಿ ಅಡಗಿ ಕುಳಿತು ಬಳಿಕ ದಾಳಿ ಮಾಡಿದ್ದಾರೆ. ಆತ ಬಸ್ ಇಳಿದು ಮನೆಯತ್ತ ನಡೆದುಕೊಂಡು ಹೋಗುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬಳಿಕ ಆತನನ್ನ ಹಿಂಬಾಲಿಸಿಕೊಂಡು ಓರ್ವ ಯುವಕ ಹೋಗಿದ್ದಾನೆ. ಬಳಿಕ ಬಸವರಾಜ್ಗೆ ಮಾಹಿತಿ ಕೊಟ್ಟು ದಾಳಿ ಮಾಡಿ ಕೊಲೆ ಮಾಡಲಾಗಿದೆ ಎಂದು ಮೃತನ ಸಂಬಂಧಿಕರು ಆರೋಪಿಸಿದ್ದಾರೆ.